ನಮಸ್ಕಾರ ಸ್ನೇಹಿತರೆ, paaru ಧಾರಾವಾಹಿ ಖ್ಯಾತಿಯ ಕಿರುತೆರೆ ನಟ ಶ್ರೀಧರ್ ನಾಯಕ್ ಅವರು ಗಂಭೀರ ಅನಾರೋಗ್ಯ ಸಮಸ್ಯೆಯಿಂದ ನಿಧನರಾಗಿದ್ದಾರೆ. ಸುರದ್ರೂಪಿಯಾಗಿದ್ದ ಶ್ರೀಧರ್ ಅವರು ವಿಭಿನ್ನ ಪಾತ್ರಗಳಿಂದಾಗಿ ಕರ್ನಾಟಕದ ಮನೆ ಮಾತಾಗಿದ್ದರು. ಆದರೆ ಕೆಲ ತಿಂಗಳ ಹಿಂದಷ್ಟೇ ಅವರ ಆರೋಗ್ಯ ಹದಗೆಟ್ಟು ಹಾಸಿಗೆ ಹಿಡಿದಿದ್ರು. ಗುರುತೇ ಸಿಗದ ರೂಪಕ್ಕೆ ಬದಲಾಗಿ ತಮ್ಮ ಚಿಕಿತ್ಸೆಗಾಗಿ ನೆರವಿನ ಸಹಾಯವನ್ನ ಕೇಳಿದ್ರು. ಆದ್ರೆ ವಿಧಿ ಅವರನ್ನ ಇಹಲೋಕ ತ್ಯಜಿಸುವಂತೆ ಮಾಡಿತು. ಒಂದು ರೀತಿ ದಾರುಣ ಸಾವು ಕಂಡ ನಟ ಶ್ರೀಧರ್ ಅವರಿಗೆ ಕೊನೆಯ ಆಸೆ ಹೊಂದಿತ್ತು. ಶ್ರೀಧರ್ ಅವರೊಂದಿಗೆ ಸೀರಿಯಲ್ನಲ್ಲಿ ನಟಿಸಿದ್ದ ನಟಿ ಸಿತಾರಾ ಅವರು ಆ ಕೊನೆಯ ಆಸೆ ಈಡೇರಲೇ ಇಲ್ಲ ಎಂದು ನೋವಿನಿಂದ ಮಾತನಾಡಿದ್ದಾರೆ. ಶ್ರೀಧರ್ ಅವರ ನಿಧನದ ವಿಚಾರವಾಗಿ ಮಾಧ್ಯಮಗಳೊಂದಿಗೆ ಮಾತನಾಡಿರುವ ನಟಿ ಸಿತಾರಾ ಅವರು, ಶ್ರೀಧರ್ ಅವರು ಒಂದು ರೀತಿ ಪಾದರಸದಂತೆ ಇದ್ರು. ಅಂತಹ ಮನುಷ್ಯ ಈ ರೀತಿ ಹೋಗಿದ್ದು ಮನಸ್ಸಿಗೆ ತುಂಬಾ ನೋವು ಕೊಡ್ತಿದೆ. ಇದರಿಂದ ಅರ್ಥವಾಗಿದ್ದು ಏನಂದ್ರೆ, ಇರುವಷ್ಟು ದಿನ ಆರೋಗ್ಯವನ್ನ ಚೆನ್ನಾಗಿ ಕಾಪಾಡಿಕೊಳ್ಬೇಕು. ಜೀವ ತಟ್ಟಂತ ಹೋದ್ರೆ ಏನೂ ಅನ್ಸಲ್ಲ, ಆದ್ರೆ ನೋವು ಅನುಭವಿಸಿ ನರಳಾಡಿ ಹೋಗುವುದು ತುಂಬಾ ಕಷ್ಟದ ವಿಚಾರ ಎಂದು ಬೇಸರ ವ್ಯಕ್ತಪಡಿಸಿದ್ದಾರೆ. ಶ್ರೀಧರ್ ಅವರಿಗೆ ಸಾಯುವ ಮುನ್ನ ನನ್ನ ಮಗನನ್ನ ನೋಡ್ಬೇಕು ಎಂಬ ಆಸೆ ಇತ್ತು, ಆದ್ರೆ ಅದು ಆಗಲೇ ಇಲ್ಲ. ನನ್ನ ಪ್ರಕಾರ ಚೆನ್ನಾಗಿದ್ದ ತಂದೆಯನ್ನ ಆ ಸ್ಥಿತಿಯಲ್ಲಿ ನೋಡಿದರೆ ಅವರ ತಲೆಯಲ್ಲಿ ಅದು ಹಾಗೆಯೇ ಉಳಿದು ಬಿಡುತ್ತೆ. ಆ ಕಾರಣಕ್ಕೂ ಅವರು ಬಂದು ಶ್ರೀಧರ್ ಅವರನ್ನ ನೋಡ್ಲಿಲ್ಲ ಅನ್ಸುತ್ತೆ. ಮಗನನ್ನ ನೋಡ್ಬೇಕು ಅನ್ನೋ ಆಸೆ ತುಂಬಾ ಇತ್ತು. ಈ ವಿಚಾರವಾಗಿ ಕೊನೆ ಕ್ಷಣದಲ್ಲಾದ್ರೂ ಮಗನ್ನ ಅವರಿಗೆ ತೋರ್ಸೋಣ ಅಂತ ನಾವು ಕೂಡ ತುಂಬಾ ಪ್ರಯತ್ನ ಮಾಡಿದ್ವಿ ಎಂದಿದ್ದಾರೆ. ಈ ವಿಚಾರದಲ್ಲಿ ಅವರು ಯೋಚನೆ ಮಾಡೋದು ಕೂಡ ಸರಿ ಇರುತ್ತೆ. ಯಾಕಂದ್ರೆ ಎಲ್ಲವನ್ನ ನಾವು ನೆಗೆಟಿವ್ ಆಗಿ ನೋಡ್ಬಾರ್ದು. ಆದ್ರೆ ಶ್ರೀಧರ್ ಅವರು ಕನವರಿಸುತ್ತಿದ್ದಾಗ ಅವರ ತಾಯಿ ಮೊಬೈಲ್ನಲ್ಲಿದ್ದ ಮಗನ ಫೋಟೋವನ್ನ ತೋರಿಸಿದ್ರಂತೆ. ಆ ಫೋಟೋ ನೋಡಿ ಶ್ರೀಧರ್ ಮಗನಿಗೆ ಟಾಟಾ ಟಾಟಾ ಎನ್ನುತ್ತಾ ಕೊನೆ ಉಸಿರೆಳೆದರು. ಇದನ್ನ ಅವರ ತಾಯಿ ನಮಗೆ ಹೇಳಿದ್ರು. ಈ ವಿಚಾರ ಕೇಳಿ ತುಂಬಾ ನೋವಾಯ್ತು ಎಂದು ಸಿತಾರ ಭಾವುಕರಾಗಿದ್ದಾರೆ. ಸ್ನೇಹಿತರೆ, ಇದರ ಬಗ್ಗೆ ನಿಮ್ಮ ಅನಿಸಿಕೆನ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ.
ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರೋ ಬೆಲ್ ಐಕಾನ್ನ ಹಿಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.